Hi friends, good morning. ನಾನು ಬೆಂಗಳೂರು ಇಪ್ಪತ್ತ್ ಮೂರನೇ ತಾರೀಕು ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀನಿ ಎಸ್ I P train, special train. ಏನ್ ಗೊತ್ತಾ, ಮೇಕ್ my trip ಅಲ್ಲಿ ನಾನು ಎರಡ್ ಸಲ ಟಿಕೆಟ್ ಬುಕ್ ಮಾಡಿದೆ. ಆನ್ಲೈನ್ ಟಿಕೆಟು ಏನ್ ಗೊತ್ತಾ,
रुको जरा।
ಕ್ಯಾನ್ಸಲ್ ಆಗೋಯ್ತು. ಕ್ಯಾನ್ಸಲ್ ಆದ್ಮೇಲೆ ಫುಲ್ ಪೇಮೆಂಟು ಕೂಡ ಕೊಡಲ್ಲ ಅವರು. ಎಲ್ಲ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಕೊಟ್ರು. ನನಗೆ ಫುಲ್ ಲಾಸ್ ಆಯ್ತು. ಇವಾಗ ನಾನು normal ticket just five hundred twenty rupees ತಗೊಂಡಿದ್ದೀನಿ. ಫೈವ್ ಹಂಡ್ರೆಡ್ ಟ್ವೆಂಟಿ ರುಪೀಸ್ಗೆ ನಾರ್ಮಲ್ ಟಿಕೆಟ್ ಸಿಕ್ಕಿದೆ. ಇವಾಗ ನಾನು ಟ್ರೈನಲ್ಲಿ ಹೋಗ್ತಾ ಇದ್ದೀನಿ. ಪ್ರಯಾಗ್ರಾಜ್ಗೆ ಈಗ ಟ್ರಿಪ್ ಹೋಗ್ತಾ ಇದೀವಲ್ಲ, ಅವಾಗ ಹೋಗ್ಬೇಕಾದ್ರೆ ಇಲ್ಲೊಂದು ಹೆಂಗೆ ಕಾಡು ಅಂತ ಇದೆ, ಕಾಡ್ಗಿಚ್ಚಾಗ್ಬಿಟ್ಟಿದೆ. ಕಾಡ್ಗಿಚ್ಚಾಗಿರೋದು ಅಂತ ಅಂದ್ರೆ ಕಾಣಿಸ್ತಾನೆ ಇಲ್ಲ ನಿಮ್ಗೆ. ಒಂದ್ಸಲ ತೋರ್ಸಕ್ಕೆ. ಫುಲ್ಲು ಹತ್ಕೊಂಡ್ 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 ಒಂಥರ ರೋಡ್ ರೋಡ್ ತರ ಹತ್ಕೊಂಡ್ ಉರಿತಾನೆ ಇದೆ, ಉರಿತಾನೆ ಇದೆ. ಅಷ್ಟ್ ದೂರ ಉರ್ದೋಯ್ತು. ಅಯ್ಯೋ, ಈ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಕಾಡ್ಗಿಚ್ಚಾಗುತ್ತೆ ಅಂತಂದ್ರೆ ನಂಬಕ್ಕೆ ಆಗಲ್ಲ. ಯಾಕೆಂದ್ರೆ ಬೇಸಿಗೆ ಕಾಲದಲ್ಲಿ ಕಾಡ್ಗಿಚ್ಚಾಗುತ್ತೆ ಅಂತ ನಂಬೋದು. ಆದ್ರೆ ಈಗ ಯಾಕಾಗಿದೆ ಅಂತ ಗೊತ್ತಿಲ್ಲ. ಮೇ ಬಿ ಯಾರಾದ್ರೂ ಅಂಟಿಸಿದ್ರು ಅಂಟಿಸಿರ್ಬೋದು. ಆ, ಯಾಕೆ ಹಿಂಗ್ ಮಾಡ್ತಾರೆ ಅಂತಾನು ಗೊತ್ತಾಗಲ್ಲ ನನ್ಗೆ. ಹಾಯ್ ಫ್ರೆಂಡ್ಸ್, ಕೊನೆಗೆ ನನ್ನ adventurejorney ನಂದು ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿದ್ದು ಇವಾಗ ಹುಬ್ಳಿಗೆ ಬಂದು ಎಂಡ್ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ಟಿಕೆಟ್ ನನಗೆ ಇವಾಗ ಕನ್ಫರ್ಮೇಶನ್ ಟಿಕೆಟ್ ಹುಬ್ಳಿಲಿ ಸಿಕ್ಕೈತೆ. ಯಾರೋ ತಾತ ಇದಾಗಿದ್ದಾರೆ. ಮತ್ತೆ ಫೈನ್ ಹಾಕ್ಬಿಟ್ಟು ತೌಸಂಡ್ ಏಯ್ಟ್ ಹಂಡ್ರೆಡ್ ಸಿಕ್ತು. ಮತ್ತೆ ಈ ಎಸ್ ಟೆನ್ ಇಂದ ಎಸ್ ಲೆವೆನ್ಗೆ ಹೋಗ್ತಾ ಇದ್ದೀನಿ. ಇವರೆಲ್ಲ ಎಷ್ಟೊಂದು ಹೆಲ್ಪ್ ಮಾಡಿದ್ರು. ಹಾಯ್, ಯಾವೂರು ನೀವು? ಬೆಂಗಳೂರರಾ? ನಿಮ್ಮ ಹೆಸರು? ಯೋಗೇಶ್. ನಿಮ್ಮ ಹೆಸರು? ಅಣ್ಣಯ್ಯ. ಇವರೆಲ್ಲ ನನ್ಗೆ ಊಟ ಎಲ್ಲ ಕೊಟ್ರು, ಹೆಲ್ಪ್ ಮಾಡಿದ್ರು. ಇನ್ನೊಬ್ರು ಹೋಗ್ಬಿಟ್ಟಿದ್ದಾರೆ. ಈ ಆಂಟಿ ಇದಾರೆ ನೋಡಿ, ಇವರು ಗೊಜ್ಜು ಚೆನ್ನಾಗ್ ಮಾಡಿದ್ರು. ಇವ್ರ ಜೊತೆ ರೀಲ್ಸ್ ಎಷ್ಟ್ ಚೆನ್ನಾಗ್ ಮಾಡಿದೀನಿ ಗೊತ್ತಾ? ಸೂಪರ್ ಆಗಿರೋ ರೀಲ್ಸ್ ಮಾಡಿದ್ರು. ಆಂಟಿ ಕೂಡ ತೆಲುಗು ಆಂಟಿ, ತೆಲುಗು
हम्म, दे, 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 देख तो कैसे शर्मा रहा।
ಕನ್ನಡ ಎಲ್ಲ ಮಾತಾಡ್ತಾರೆ. ಆಂಟಿ, ನಿಮ್ಮ ಹೆಸರೇನು? ಪದ್ಮಮ್ಮ. ಯಾವೂರು? ಮುಳ್ಬಾಗ್ಲು. ಆಂಟಿ ಮುಳ್ಬಾಗ್ಲಿಂದ ಬಂದು ನಾನು ನೋಡಿ ನನ್ಗೆ ಎಷ್ಟೊಂದು ಹೆಲ್ಪ್ ಮಾಡಿದ್ದಾರೆ. ಇಲ್ಲೊಬ್ಬ ಆಂಟಿ ಇದಾರೆ ನೋಡಿ, ಬಿಗ್ ಬಾಸ್ ಬಿಗ್ ಬಾಸ್ ನೋಡ್ತಾ ಇರ್ತಾರೆ, ತೆಲುಗು ಜಾಸ್ತಿ. ಏ ಆಂಟಿ, ನಿಮ್ಮ ಹೆಸರೇನು?
ಕಲಾವತಿ.
ಕಲಾವತಿ ಆಂಟಿ. ಇರಿ, ನಿಮ್ನ ಕರೆಕ್ಟ್ ಆಗಿ ಮಲ್ಕೊಬಿಟ್ಟಿದ್ದಾರೆ ಪಾಪ, ರೆಸ್ಟ್ ತಗೊಳಕ್ಕೆ ಅಂತ ಅಂದ್ಬಿಟ್ಟು ನೋಡಿ ಫೋನ್ ಹಿಡ್ಕೊಂಡು ಯಾವಾಗ್ಲೂ ನೋಡ್ತಾ ಇರ್ತಾರೆ. ಈಗ ಸಖತ್ ಎಂಟರ್ಟೈನ್ ಮಾಡಿದ್ರು ನಮ್ಗೆ. ಇನ್ನೊಂದು ಫ್ಯಾಮಿಲಿ ಇದೆ ಇಲ್ಲಿ, ನನ್ಗೆ ತುಂಬಾ ಇಷ್ಟ ಆದ ಫ್ಯಾಮಿಲಿ ಇವರು ಕೂಡ. ಆ, ಆ, ಇದಾರೆ ಪಾಪ ಅವರು. ಎದ್ದೊಳ್ತೀರಾ ಆಂಟಿ ಒಂದ್ಸಲ? ಆ ಇವರು ಇಲ್ಲೇ ಕುತ್ಕೊಂಡಿದ್ದೆ, ನಾನು ಮೇಲ್ಗಡೆ ಕುತ್ಕೊಂಡಿದ್ದೆ, ಇಲ್ಲಿ ಮೇಲ್ಗಡೆ ಮಲ್ಕೊಂಡಿದ್ದೆ. ಇವರೆಲ್ಲ ತುಂಬಾ ಹೆಲ್ಪ್ ಮಾಡಿದ್ರು ಹೆಲ್ಪ್ ಮಾಡಿದ್ರು ಇವರು. ಅಂದ್ರೆ ನಾನು ಅಡ್ವೆಂಚರ್ ಟ್ರಿಪ್ ಮಾಡ್ಕೊಂಡ್ ಬಂದಾಗ ಇವರು ಪಾಪ ಹೆಂಗೆಲ್ಲ ಹೆಲ್ಪ್ ಮಾಡ್ಕೊಂಡು ನನ್ಗೆ ಎಷ್ಟೊಂದು ಸಹಾಯ ಮಾಡಿದ್ರು. ಇಲ್ಲಿ ಕೂತ್ಕೊಳ್ಳೋಕೆಲ್ಲ ಸಪೋರ್ಟ್ ಮಾಡಿದ್ರು. ನಾನು ನಾರ್ಮಲ್ ಜನರಲ್ ಬುಕ್ ಮಾಡ್ಕೊಂಡಿದ್ನಲ್ವಾ. ಸೊ ಆಂಟಿ, ಯಾವೂರು ನೀವು? ಮೈಸೂರವರಾ? ಓಕೆ ಓಕೆ, ಮೈಸೂರವರು. ಈಗ ಎಲ್ಲಿ ಹೋಗ್ತಾ ಇದ್ದೀರಾ ನೀವು? ನೀವು ಕಾಶಿಗೆ ಹೋಗ್ತಾ ಇದ್ದೀರಾ, ನಾನು ಪ್ರಯಾಗ್ರಾಜ್ಗೆ ಹೋಗ್ತಾ ಇದ್ದೀನಿ. ಪ್ರಯಾಗ್ರಾಜ್ ನೀವು ಪ್ರಯಾಗ್ರಾಜು ಕಾಶಿ ಎಲ್ಲ ಬೇರೆ ಬೇರೆನಾ? ಓಕೆ ಓಕೆ ಸಾರಿ ರೀ, ಅಯೋಧ್ಯ ಪ್ರಯಾಗ್ರಾಜ್ ಎಲ್ಲ ಇದೆ. ಒಟ್ನಲ್ಲಿ ನಾನು ಹೋಗ್ತಾ ಇದ್ದೀನಿ. ನಮ್ ಜೊತೆ ನಿಮ್ಗೂ ಒಳ್ಳೆ ದರ್ಶನ ಆಗ್ಲಿ. ನನ್ಗೆ ಇವಾಗ ತಾನೇ ಟಿಕೆಟ್ ಕನ್ಫರ್ಮ್ ಆಯ್ತು. ಈ ಜಾಗ ಬಿಟ್ಬಿಟ್ಟು ಬೇರೆ ಜಾಗಕ್ಕೆ ಹೋಗ್ತಾ ಇದ್ದೀನಿ. ನಿಮ್ ನಿಮ್ ಜೊತೆ ಎಲ್ಲ ಇವಾಗ ಇಷ್ಟೊತ್ತವರೆಗೂ ಮಾತಾಡಿದ್ನಲ್ಲ, ತುಂಬಾ ಖುಷಿ ಆಯ್ತು. ಅದಕ್ಕೋಸ್ಕರ ನಿಮ್ ಜೊತೆ ಇನ್ನೊಂದ್ಸಲ ಮಾತಾಡ್ತಾ ಇದ್ದೀನಿ. ಈ ಸಖತ್ ಹೆಲ್ಪ್ ಮಾಡಿದ್ರು ನೋಡಿ. ವೆಂಕಟೇಶ ಸ್ವಾಮಿ ಮಲ್ಕೊಂಡಂಗೆ ಶ್ರೀರಂಗಪಟ್ಟಣದಲ್ಲಿ ಮಲ್ಕೊಂಡಂಗೆ ಮಲ್ಕೊಂಡಿದ್ದಾರೆ. ನಿಮ್ಮ ಹೆಸರು ಅಂಕಲ್? ಏನ್ ಹೆಸರು? ಹಾ, ನಾರಾಯಣ್ ಲಾಲ್. ನೀವು ನಿಮ್ಮ ಹೆಸರು? ಅಭಿಷೇಕ್ ಅಂತ ಅನ್ಬಿಟ್ಟು. ಎಲ್ಲಾರು ತುಂಬಾ ಸಪೋರ್ಟಿವ್ ಮಾಡಿದ್ರು. Thank you so much aunty, bye bye.
Hari Gopala Gopala Govinda Bolo Hari Gopala Gopala Govinda Bolo Hari Gopala Bolo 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 Radhe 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 Shyam Radhe Radhe Radhe.
Friends, ನಾನು ಟ್ರೈನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇವ್ರು ಯಾರೋ ಕೃಷ್ಣನ ಒಂದು ಬಾಕ್ಸ್ ಅಲ್ಲಿ ಒಂದು ಇದ್ರಲ್ಲಿ ಎತ್ಕೊಂಡ್ ಬಂದಿದ್ದಾರೆ ಅವರು ಕೈಯಲ್ಲಿ. ಆ ಏನಕ್ಕೆ ಅಂತ ಅಂದ್ರೆ ಅವರು ಕೃಷ್ಣಂದು ದೀಕ್ಷೆ ತಗೊಂಡಿದಾರಂತೆ, ದೇವ್ರದ್ದು ದೀಕ್ಷೆ ತಗೊಂಡಿದಾರಲ್ವಾ, ಅವ್ರಿಗೆ ಬೆಳಿಗ್ಗೆ ಸಾಯಂಕಾಲ ಯಾವಾಗ್ಲೂ ಪೂಜೆ ಮಾಡ್ಬೇಕು ಅಂತ ಹೇಳ್- ಹೇಳ್ಬಿಟ್ಟು ದೀಕ್ಷೆ ತಗೊಂಡಿದಾರಂತೆ. ಅವರು ಯಾವ್ದೇ ತರ ಬೆಳ್ಳುಳ್ಳಿ ಈರುಳ್ಳಿ ತಿಂದೆ, ನಾನ್ ವೆಜ್ ಏನು ತಿಂದೆ, ಅವರು ದೀಕ್ಷೆ ತಗೊಂಡು ಪೂಜೆ ಮಾಡ್ತಾ ಇದಾರಂತೆ. ಮನೇಲಿ ಇಟ್ಬಿಟ್ಟು ಬಂದ್ಬಿಟ್ರೆ, ಕೂಡಾಕ್ಬಿಟ್ಟು ಬಂದ್ರೆ ಅವ್ನ್ ಬೇಜಾರ್ ಮಾಡ್ಕೊಂತಾರೆ ಕೃಷ್ಣ ದೇವ್ರು ಅಂತ ಹೇಳ್ಬಿಟ್ಟು. ಸೊ ಅವರು ಜೊತೆಲೆ ಎಲ್ಲೇ ಹೋದ್ರುನು ಜೊತೆಲೆ ಎತ್ಕೊಂಡು ಹೋಗಿ ಅವರು ಬೆಳಿಗ್ಗೆ ಸಾಯಂಕಾಲ ಪೂಜೆ ಮಾಡ್ತಾರಂತೆ. ಇಲ್ಲಿ ನೋಡಿ, ಅವರು ದೇವ್ರಿಗೆ ಚಿನ್ನದು ಕಿವಿದು ಓಲೆ ಮಾಡ್ಸಿದ್ದಾರೆ, ಮತ್ತೆ ಚಿನ್ನದು ಇದ್ ಮಾಡ್ಸಿದ್ದಾರೆ, ಮತ್ತೆ ಕೊಳಲು ಕೂಡ ಬೆಳ್ಳಿಯಿಂದ ಮಾಡ್ಸಿದ್ದಾರೆ. ಅವ್ರ ಮನೇಲಿ ಮಕ್ಳುಗಳನ್ನ ಹೆಂಗ್ ನೋಡ್ಕೊಂತಾರೆ ಆ ತರ ನೋಡ್ಕೊಂತಾರಂತೆ ದೇವ್ರನ್ನ. ಅವ್ರು ಅವ್ರನ್ನ ಬಿಟ್ಟಿರೋದೇ ಇಲ್ವಂತೆ, ಯಾವಾಗ್ಲೂ ಬಿಟ್ಟಿರೋದೇ ಇಲ್ವಂತೆ. ಅಂತಂದ್ರೆ ಇವಾಗ ಬೃಂದಾವನಾಗ ಹೋಗ್ತಾರಂತೆ ಇವಾಗ ಆ, ಕೃಷ್ಣನೆಲ್ಲ ಎತ್ಕೊಂಡು. ಇವ್ರ ಫ್ಯಾಮಿಲಿಲಿ ಎರಡು ಫ್ಯಾಮಿಲಿಲಿ ದೀಕ್ಷೆ ತಗೊಂಡಿದಾರಂತೆ. ಎಷ್ಟೊಂದ್ ಜನ ಇದಾರೆ ಇಲ್ಲಿ. ಈಗ ಆ, ಇದ್ ಮಾಡ್ತಾ ಇದ್ರು, ಏನು ಅಂತ ಅಂದ್ರೆ ವ್ರತ ಮಾಡ್ತಾ ಇದ್ರು. ಅದು ರಾಧಾ ರಾಧಾ ಕೃಷ್ಣ ಕೃಷ್ಣ ಅಂತ ಅನ್ಬಿಟ್ಟು ಜಪ ಮಾಡ್ಕೊಂಡು ವ್ರತ ಮಾಡ್ಕೊಂಡು ಬೆಳಗ್ಗೆ ಸಾಯಂಕಾಲ ಎರಡು ಟೈಮಲ್ಲೂ ಅವರು ಪೂಜೆ ಮಾಡ್ತಾ ಇದ್ದಾರೆ ಕೃಷ್ಣನ. ಅಂತಂದ್ರೆ ನನ್ಗೆ ಇದನ್ನೆಲ್ಲ ನೋಡಿದಾಗ ಒಂಥರ ತುಂಬಾ ಖುಷಿ ಆಯ್ತು. ಅವರು ಬೇರೆಯವರು ಒಂದೊಂದು ಇದ್ರಲ್ಲಿ ಒಂದೊಂದ್ ತರ ಇದಿರೋದ್ರಿಂದ ಈ ಕೃಷ್ಣನ ಎಷ್ಟು ಮಾಡಿ ಇಟ್ಕೊಂಡು ಎತ್ಕೊಂಡ್ ಬಂದಿದ್ದಾರೆ, ಜೋಪಾನವಾಗಿ ಇಟ್ಕೊಂಡಿರ್ತಾರಲ್ಲ, ಅದನ್ನ ನೋಡ್ಬಿಟ್ಟು ನಿಮ್ಗೆ ಹೇಳ್ಬೇಕು ಅನಿಸ್ತಾ ಇತ್ತು.
हम तो छोटे लोग हैं, हम तो सिर्फ वीडियो ही बना सकते हैं।
ಯಾಕೆ ಗೊತ್ತಾ? ಅದರ ಅರ್ಥ ಕೇಳ್ಕೊಳ್ಳಿ. ನನ್ಗೆ ನಿಮ್ಮ ಶೂಟಿಂಗ್ ಅಲ್ಲ. ಅದನ್ನೇ ನೋಡುತ್ತೆ ಅಂತೆ ತೇಲುತ್ತೆ ಗಾಳಿಯಾಟವನಾಡಿರಿ.
ಏನದು?
ನಾವು ಲೀಲಾ ಮಾತ್ರ ದೇವರು.
ಹಾ, ಓಕೆ.
ನಿನ್ನೆ ನಿನ್ನೆಗೆ, ಎಂದು ಎಂದಿಗೆ, ನಾಳೆಗೆ ನಾಳೆಗೆ ಸಾಗಲಿ ಮುಂದೆ ಹೋಗಲಿ ದೂರ ತೀರವ
ನಾಳೆ ನಾಳೆಗೆ, ನಾಳೆ ನಾಳೆಗೆ. ಸೇರಲಿ ಬೀಸುಗಾಳಿಗೆ.
ಅಂತ ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ. ಬರ್ತಾ ಇಲ್ಲಂತೆ.
ದರಾ ಬೇಂದ್ರೆ ಅವರು.
ಫ್ರೆಂಡ್ಸ್, ನಮ್ಮೂರಲ್ಲಿ ನಾವು ನೀರು ತೆಗಿಯೋಕೆ ಎಷ್ಟು ಕಷ್ಟಪಡ್ತೀವಿ, ನೀರನ್ನೆಲ್ಲ ಎಷ್ಟೊಂದು ವೇಸ್ಟ್ ಮಾಡ್ತೀವಿ ನೋಡಿ. ಆದರೆ ಈ ಜನಗಳು ಎಲ್ಲೆಲ್ಲಿಂದನೋ ಬಂದು ನೀರನ್ನ ಕಷ್ಟಪಟ್ಟು ಹಿಡಿತಾ ಇದ್ದಾರೆ. ಹೆಂಗೆ ಹಿಡಿತಾ ಇದ್ದಾರೆ ಅಂತಂದರೆ ಒಂದೊಂದು ಸ್ವಲ್ಪನೇ ಸ್ವಲ್ಪ ಒಂದು ಸ್ವಲ್ಪನೇ ಎಳ್ಕೊಂಡು ಎಳ್ಕೊಂಡು ಸೇವ್ ಮಾಡ್ಕೊತಾ ಇದ್ದಾರೆ ನೋಡಿ. ಹಿಂಗೆಲ್ಲ ಒಳಗಡೆ ಏನು ಬೀಳದೆ ಇರೋ ಥರ, ಒಳಗಡೆ ಯಾರು ಹೋಗದೆ ಇರೋ ಥರ ಇದು ಮಾಡಿದ್ದಾರೆ. ಮೇ ಬಿ ಕರೋಂಗಿ. ನಾನೊಂದ್ಸಲ ಮಾಡ್ತೀನಿ. One more, one more alone I ಕರೋಂಗಿ, ಓಕೆನಾ? ಹಾಗೆಯಾ ವಿಡಿಯೋ?